ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಇಂದಿನ ಅಧ್ಯಾಯದಲ್ಲಿ ಹನುಮಂತನು ಗುಹನಿಗೂ ಹಾಗೂ ಭರತನಿಗೂ ಸಮಾಚಾರವನ್ನು ತಿಳಿಸುವ ಸಲುವಾಗಿ ಕೊನೆಗೆ ಇಲ್ಲಿ ಅಂತಿಮವಾಗಿ ನಂದಿಗ್ರಾಮಕ್ಕೆ ಬರುತ್ತಾನೆ. ಅಲ್ಲಿ ಭರತನು ಅತ್ಯಂತ ನಿಷ್ಠನಾಗಿ ಶ್ರೀರಾಮನ ಬರವಿಗಾಗಿ ಕಾದಿರುವುದನ್ನು ಆತನ ಮುಖಭಾವದಿಂದಲೇ ಅರ್ಥ ಮಾಡಿಕೊಂಡವನಾಗಿ ಆತನು ಹೇಳಿದ ಒಂದೇ ಒಂದು ಮಾತಿನಿಂದ ಭರತನ ಮುಖವು ಅರಳಿ ಆತನು ಹನುಮಂತನನ್ನು ಸತ್ಕರಿಸುವುದನ್ನು ನೋಡಿ, ಇದುವರೆಗೂ ಅಂದರೆ ಚಿತ್ರಕೂಟದಿಂದ ಹೊರಟ ನಂತರ ಯಾವೆಲ್ಲ ಪ್ರಸಂಗಗಳು ನಡೆಯಿತೋ ಅದೆಲ್ಲವನ್ನು ಬಹಳ ಸೂಕ್ಷ್ಮವಾಗಿ ಭರತನಿಗೆ ತಿಳಿಯ ಹೇಳಿದನು. ಸತ್ಯ ಪರಾಕ್ರಮಿಯು ಶತ್ರುವೀರ ಹಂತಕನೂ ಆದ ಭರತನು ಈ ಪರಮಾನಂದದ ವಾರ್ತೆಯನ್ನು ಕೇಳಿ ಬಹಳ ಸಂತೋಷದಿಂದ ಶತ್ರುಘ್ನನಿಗೆ, ಪಟ್ಟಣದಲ್ಲಿ ಎಲ್ಲ ದೇವಾಲಯಗಳಲ್ಲಿಯೂ ಇತರ ಗುಡಿಗಳಲ್ಲಿಯೂ ಜನಗಳು ಶುಚಿರ್ಭೂತರಾಗಿ ಸುಗಂಧ ಪುಷ್ಪಗಳಿಂದಲೂ ಮಂಗಳ ವಾದ್ಯಗಳಿಂದಲೂ ಆರಾಧಿಸಲಿ. ಸ್ತೋತ್ರಗಳಲ್ಲಿಯೂ ಪುರಾಣ ಪಠಣಗಳಲ್ಲಿಯೂ ಚತುರರಾದ ಸ್ತುತಿ ಪಾಠಕರು, ವೈತಾಳಿಕರು, ಮಂಗಳ ವಾದ್ಯಗಳಲ್ಲಿ ನಿಪುಣರಾದವರು, ವಾರಾಂಗನೆಯರು ಗುಂಪು ಗುಂಪಾಗಿ ಚಂದ್ರನಂತೆ ಮುಖವುಳ್ಳ ರಾಮನನ್ನು ಕಾಣಲು ಹೊರಟು ಬರಲಿ ಎಂದು ಆಜ್ಞಾಪಿಸಿದನು. ಭರತನ ಮಾತನ್ನು ಕೇಳಿ ಶತ್ರುವೀರ ಹಂತಕನು ಸಮರ್ಥನೂ ಆದ ಶತ್ರುಘ್ನನು ನಂದಿ ಗ್ರಾಮದಿಂದ ಅಯೋಧ್ಯೆಯವರೆಗೆ ಹಳ್ಳ ದಿಣ್ಣೆಗಳನ್ನು ಸಮ ಮಾಡಿರಿ, ಬಹಳ ಎತ್ತರವಾದ ಪ್ರದೇಶಗಳನ್ನು ಕಡಿದು ನೆಲವನ್ನು ಸಮಪಡಿಸಿರಿ, ಹಿಮದಂತೆ ತಣ್ಣಗಿರುವ ನೀರಿನಿಂದ ಉದ್ದಕ್ಕೂ ನೆಲವನ್ನು ನೆನೆಸಿರಿ. ಅನಂತರ ಇನ್ನು ಕೆಲವರು ಎಲ್ಲ ಕಡೆಗಳಲ್ಲಿಯೂ ಅರಳುಗಳಿಂದಲೂ ಹೂಗಳನ್ನು ಹೂಗಳಿಂದಲೂ ಎರಚಲಿ. ಸೂರ್ಯೋದಯದ ವೇಳೆಗೆ ಶ್ರೇಷ್ಠವಾದ ನಮ್ಮ ನಗರದಲ್ಲಿ ರಾಜಮಾರ್ಗಗಳನ್ನು ಎತ್ತರವಾದ ಬಾವುಟಗಳು ಅಲಂಕರಿಸುತ್ತಿರಲಿ. ಮನೆಗಳು ಹೂಹಾರಗಳಿಂದ ಶೋಭಿಸುತ್ತಾ ಅವುಗಳ ಮುಂದೆ ಸುಗಂಧಯುಕ್ತವಾದ ಬಿಡಿ ಹೂಗಳನ್ನು ಚೆಲ್ಲಿ ಪಂಚವರ್ಣದ ರಂಗೋಲಿಗಳನ್ನು ಇಟ್ಟಿರಲಿ. ರಾಜಮಾರ್ಗಗಳಲ್ಲಿ ನೂರು ಗಟ್ಟಲೆ ಜನರು ನೂಕು ನುಗ್ಗಿಲ್ಲದಂತೆ ತುಂಬಲಿ ಎಂಬುದಾಗಿ ಅನೇಕ ಸಾವಿರ ಕೂಲಿಯಾಳುಗಳನ್ನು ನೇಮಿಸಿದನು. ದಶರಥನ ರಾಜಪತ್ನಿಯರು, ಮಂತ್ರಿಗಳು, ಸೈನ್ಯಗಳು, ಸೈನಿಕರ ಸ್ತ್ರೀಯರು, ಬ್ರಾಹ್ಮಣರು, ಕ್ಷತ್ರಿಯರು, ಪ್ರಮುಖ ವರ್ತಕರು ತಂಡ ತಂಡವಾಗಿ ಹೊರಟು ಬಂದರು. ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲ, ಸುಮಂತ್ರ ಎಂಬ ಅಷ್ಟ ಮಂತ್ರಿಗಳು ಸುವರ್ಣದಿಂದ ಅಲಂಕೃತವಾದ ಮದಿಸಿದ ಸಾವಿರಾರು ಆನೆಗಳೊಂದೊಡನೆ ಹೊರಟು ಬಂದರು. ಇನ್ನು ಕೆಲವರು ಬಂಗಾರದ ಸರಪಳಿಗಳಿಂದ ಕೂಡಿದ ಹೆಣ್ಣಾನೆ ಗಂಡಾನೆಗಳ ಜೊತೆಯಲ್ಲಿ ಬಂದರು. ಕುದುರೆಗಳನ್ನು ಕಟ್ಟಿದ ರಥಗಳಲ್ಲಿ ಮಹಾರಥಿಕರು ಹೊರಟು ಬಂದರು. ಶಕ್ತಿ, ದಂಡ, ಪ್ರಾಸಗಳನ್ನು ಹಿಡಿದವರು, ಧ್ವಜ ಪತಾಕೆಗಳನ್ನು ಹಿಡಿದವರು, ಮುಖ್ಯರಾದ ಜನರೊಂದಿಗೆ ಮುಖ್ಯವಾದ ಸಾವಿರ ಗಟ್ಟಲೆ ಕುದುರೆಗಳೊಂದಿಗೆ ಸಾವಿರ ಗಟ್ಟಲೆ ಕಾಲ್ನಡಿಗೆಯವರೊಂದಿಗೆ ವೀರರಾದವರು ಹೊರಟರು.
ದಶರಥನ ಪತ್ನಿಯರೆಲ್ಲರೂ ಪಲ್ಲಕ್ಕಿಗಳಲ್ಲಿ ಕುಳಿತು ಕೌಸಲ್ಯೆಯನ್ನು ಸುಮಿತ್ರೆಯನ್ನು ಮುಂದಿಟ್ಟುಕೊಂಡು ಕೈಕೇಯಿಯನ್ನು ಕರೆದುಕೊಂಡು ಎಲ್ಲರೂ ನಂದಿ ಗ್ರಾಮಕ್ಕೆ ಬಂದು ಸೇರಿದರು. ಆ ಇಡೀ ನಗರವೇ ನಂದಿ, ಅಂದರೆ ಇಡೀ ಅಯೋಧ್ಯ ನಗರಿಯೇ ನಂದಿಗ್ರಾಮಕ್ಕೆ ಬಂದು ಸೇರಿತು. ಕುದುರೆಗಳ ಗೊರಸುಗಳ ಶಬ್ದದಿಂದಲೂ ರಥಚಕ್ರಗಳ ಧ್ವನಿಯಿಂದಲೂ ಶಂಖ ದುಂದುಬಿಗಳ ನಾದದಿಂದಲೂ ಭೂಮಿಯು ನಡುಗುವಂತಾಯಿತು. ಧರ್ಮವನ್ನು ಚೆನ್ನಾಗಿ ಬಲ್ಲವನಾಗಿ ಅದನ್ನು ಆಚರಿಸುವವನಾದ ಭರತನು ಅಣ್ಣನ ಪಾದುಕೆಗಳನ್ನು ತೆಗೆದುಕೊಂಡು ಬಿಳಿಯ ಹಾರಗಳಿಂದ ಅಲಂಕೃತವಾದ ಶ್ವೇತ ಛತ್ರದೊಂದಿಗೂ ರಾಜಯೋಗ್ಯವಾದ ಸುವರ್ಣದಿಂದ ಅಲಂಕೃತವಾದ ಬಿಳಿಯ ಚಾಮರಗಳೊಂದಿಗೂ ಬ್ರಾಹ್ಮಣ ಶ್ರೇಷ್ಠರನ್ನು, ವರ್ತಕ ಪ್ರಮುಖರನ್ನು, ಪುರ ಪ್ರತಿನಿಧಿಗಳನ್ನು ಮುಂದಿಟ್ಟುಕೊಂಡು ಹೂಹಾರಗಳನ್ನು, ಸಿಹಿ ಪದಾರ್ಥಗಳನ್ನು ಕೈಯಲ್ಲಿ ಹಿಡಿದಿರುವವರೊಂದಿಗೆ ವಂದಿಮಾಗದರಿಂದ ಸ್ತುತಿಸಲ್ಪಡುತ್ತಾ ರಾಮನನ್ನು ಎದುರುಗೊಳ್ಳಲು ಹೊರಟನು. ಉಪವಾಸದಿಂದ ಕೃಶನಾಗಿ ದೀನನಾಗಿ ನಾರು ಮಡಿ ಕೃಷ್ಣಾಜನಗಳನ್ನು ಹುಟ್ಟಿದ್ದ ಭರತನು ಅಣ್ಣನ ಬರುವಿಕೆಯನ್ನು ಕೇಳಿ ಇದಕ್ಕೆ ಮುಂಚಿತವಾಗಿಯೇ ಹರ್ಷ ತಾಳಿದ್ದನು. ಈಗ ಆ ಮಹಾತ್ಮನು ಮಂತ್ರಿಗಳ ಸಮೇತ ರಾಮನನ್ನು ಎದುರುಗೊಳ್ಳಲು ಮುಂದೆ ಹೊರಟನು. ಸುತ್ತಲೂ ನೋಡುತ್ತಾ ಭರತನು ವಾಯುಕುಮಾರನನ್ನು ಕರೆದು ಕುರಿತು, ಕಪಿಯ ಸ್ವಭಾವವಾದ ಚಿತ್ತ ಚಾಂಚಲ್ಯವನ್ನು ನೀನು ತೋರಿಸುತ್ತಿಲ್ಲ ತಾನೆ? ಶತ್ರು ಸಂತಾಪಕನಾದ ಅಣ್ಣನಾದ ಕಾಕುಸ್ಥ ರಾಮನು ಕಾಣಿಸುತ್ತಿಲ್ಲ, ಕಾಮರೂಪಿಗಳಾದ ವಾನರರು ಕಾಣಿಸುತ್ತಿಲ್ಲವಲ್ಲ ಎಂದನು. ರಾಮನಿಗಾಗಿ ಕಾತರದಿಂದ ಕಾದಿರುವ ಭರತನಿಗೆ ಎಲ್ಲಿ ಹನುಮಂತನು ತನ್ನ ತನ್ನ ಕಪಿ ಸ್ವಭಾವವನ್ನು, ಚಂಚಲ ಸ್ವಭಾವವನ್ನು ತೋರಿಸಿ ತನ್ನನ್ನು ತಮಾಷೆ ಮಾಡುತ್ತಿರುವನೋ ಎಂಬ ಆತಂಕ. ಈ ಮಾತನ್ನಾಡಲು ಹನುಮಂತನು ಸತ್ಯ ಪರಾಕ್ರಮಿಯಾದ ಭರತನಿಗೆ ವಿಚಾರವನ್ನು ಭಿನ್ನವಿಸಿಕೊಳ್ಳುತ್ತಾ ಹೀಗೆಂದನು. ಭರದ್ವಾಜರ ಅನುಗ್ರಹದಿಂದ ಮದಿಸಿದ ದುಂಬಿಗಳಿಂದ ಧ್ವನಿಗೊಂಡು ಸದಾ ಕಾಲದಲ್ಲಿಯೂ ಫಲಗಳನ್ನು ಹೂಗಳನ್ನು ಹೊಂದಿ ಜೇನನ್ನು ಸುರಿಸುವ ವೃಕ್ಷಗಳನ್ನು ವಾನರರು ಸೇರಿಕೊಂಡಿದ್ದಾರೆ. ಎಲೈ ಶತ್ರುಂಜಯನೇ, ಆ ರಾಮನಿಗೆ ಇಂದ್ರನು ಈ ವರವನ್ನು ಕೊಟ್ಟಿರುವನು. ಸರ್ವ ಗುಣಗಳಿಂದಲೂ ಕೂಡಿದ ಆತಿಥ್ಯವನ್ನು ಸೇನಾ ಸಮೇತನಾದ ರಾಮನಿಗೆ ಈ ರೀತಿಯಾಗಿ ನೀಡಲಾಯಿತು. ಅದು ಸಂತೋಷಭರಿತವಾದ ವಾನರರ ಮಹಾಧ್ವನಿಯು ಕೇಳಿಬರುತ್ತಿದೆ. ವಾನರ ಸೇನೆಯು ಗೋಮತಿ ನದಿಯನ್ನು ದಾಟುತ್ತಿರಬೇಕು. ಅಂದರೆ ಅಲ್ಲಿಂದ ಮುಂದೆ ಭರದ್ವಾಜ ಆಶ್ರಮದಿಂದ ಮುಂದಕ್ಕೆ ವಾನರ ಸೇನೆಯು ಕಾಲ್ನಡಿಗೆಯಿಂದಲೇ ಆ ವನದಲ್ಲಿನ ಫಲಗಳೆಲ್ಲವನ್ನು ಭುಂಜಿಸುತ್ತಾ ಆನಂದದಿಂದ ಅಯೋಧ್ಯೆಯ ಕಡೆಗೆ ಬರುತ್ತಿರಬೇಕು. ವಾಲುಕಿನಿ ನದಿಯ ಕಡೆಗೆ ಕಡೆಯಲ್ಲಿ ಮೇಲಕ್ಕೆದ್ದಿರುವ ಧೂಳಿನ ರಾಶಿಯನ್ನು ನೋಡು. ರಮಣೀಯವಾದ ಸಾಲವನಕ್ಕೆ ಬಂದು ಅಲ್ಲಿ ಕಪಿಗಳು ಕಿತ್ತಾಡುತ್ತಿರುವಂತಿದೆ. ಅದು ದೂರದಲ್ಲಿ ನಿರ್ಮಲವಾದ ಚಂದ್ರ ಸಮಾನವಾದ ಪುಷ್ಪಕ ವಿಮಾನ ಕಾಣಿಸುತ್ತಿದೆ. ಅದನ್ನು ಬ್ರಹ್ಮನು ತನ್ನ ಮನಸ್ಸಿನಿಂದಲೇ ನಿರ್ಮಿಸಿದನು. ಬಾಲ ಸೂರ್ಯನಿಗೆ ಸಮವಾದ ರಾಮನನ್ನು ಕರೆತರುತ್ತಿರುವ ಈ ವಾಹನವನ್ನು ಮಹಾತ್ಮನಾದ ರಾಮನು ರಾವಣನನ್ನು ತನ್ನ ಆತನ ಬಂಧುಗಳನ್ನು ಕೊಂದು ಗಳಿಸಿದನು. ಕುಬೇರನ ಅನುಗ್ರಹದಿಂದ ದಿವ್ಯವಾದ ಈ ವಾಹನವು ಮನೋವೇಗವುಳ್ಳದ್ದು. ಇದರೊಳಗೆ ವೀರ ಸಹೋದರರಾದ ರಾಮ ಲಕ್ಷ್ಮಣರು ಸೀತೆಯೊಡನೆ ಇರುವರು. ಮಹಾ ತೇಜೋವಂತನಾದ ಸುಗ್ರೀವನು, ರಾಕ್ಷಸನಾದ ವಿಭೀಷಣನು ಇರುವರು.
ಆಗ ಸ್ತ್ರೀ, ಬಾಲರು, ಯುವಕರು, ವೃದ್ಧರು ಇದೋ ಈತ ರಾಮ ಎಂದು ಹೇಳುತ್ತಿರುವ ಹೇಳುತ್ತಿರಲು ಅವರ ಹರ್ಷದಿಂದ ಉಂಟಾದ ಧ್ವನಿಯು ಅಂತರಿಕ್ಷವನ್ನು ಮುಟ್ಟಿತು. ಆನೆಗಳು ಕು ಆನ್ ಜನಗಳು ಆನೆ, ಕುದುರೆ, ರಥಗಳಿಂದ ಇಳಿದು ವಿಮಾನದಲ್ಲಿದ್ದ ರಾಮನನ್ನು ಆಕಾಶದಲ್ಲಿ ಚಂದ್ರನನ್ನು ಕಾಣುವಂತೆ ಕಂಡರು. ಭರತನು ಕತ್ತೆತ್ತಿ ರಾಮನನ್ನು ನೋಡುತ್ತಾ ಬಹಳ ಸಂತೋಷಗೊಂಡು ಕೈಗಳನ್ನು ಜೋಡಿಸಿಕೊಂಡು ಸಹಜವಾದ ಸ್ವಾಗತವನ್ನು ನೀಡುತ್ತಾ ರಾಮನನ್ನು ಪೂಜಿಸಿದನು. ಬ್ರಹ್ಮನು ತನ್ನ ಮನಸ್ಸಿನಿಂದಲೇ ಸೃಷ್ಟಿಸಿದ ವಿಮಾನದಲ್ಲಿ ಬಹು ವಿಶಾಲವಾದ ಕಣ್ಣುಗಳುಳ್ಳವನಾದ ಭರತಾಗ್ರಜನು ಮತ್ತೊಬ್ಬ ದೇವೇಂದ್ರನಂತೆ ವಿರಾಜಿಸುತ್ತಿದ್ದನು. ಅನಂತರ ವಿಮಾನದ ಮುಂಭಾಗದಲ್ಲಿ ಮೇರು ಪರ್ವತದ ಮೇಲಿರುವ ಸೂರ್ಯನಂತೆ ಇದ್ದ ಅಣ್ಣ ರಾಮನಿಗೆ ಭರತನು ಭಕ್ತಿಯಿಂದ ನಮಸ್ಕರಿಸಿದನು. ಬಳಿಕ ಕೃತಕ ಹಂಸಗಳಿಂದ ಕೂಡಿ ಮಹಾವೇಗವುಳ್ಳದ್ದಾದ ಸರ್ವೋತ್ತಮವಾದ ಆ ವಿಮಾನವು ರಾಮನ ಅಪ್ಪಣೆಯಂತೆ ಸಮವಾದ ಭೂಪ್ರದೇಶದಲ್ಲಿ ಕೆಳಕ್ಕೆ ಇಳಿಯಿತು. ಸತ್ಯ ವಿಕ್ರಮನಾದ ಭರತನನ್ನು ಆ ವಿಮಾನಕ್ಕೆ ಹತ್ತಿಸಿದ ಬಳಿಕ ಆತನು ಶ್ರೀರಾಮನ ಬಳಿಗೆ ಬಂದು ಆನಂದದಿಂದ ಮತ್ತೊಮ್ಮೆ ನಮಸ್ಕರಿಸಿದನು. ಬಹಳ ಕಾಲದ ಮೇಲೆ ತನ್ನ ದೃಷ್ಟಿಪಥಕ್ಕೆ ಬಿದ್ದ ಆ ಭರತನನ್ನು ರಾಮನು ತೊಡೆಯ ಮೇಲೆ ಎತ್ತಿ ಕುಳ್ಳಿರಿಸಿಕೊಂಡು ಆನಂದದಿಂದ ಅಪ್ಪಿಕೊಂಡನು. ಅನಂತರ ಭರತನು ಲಕ್ಷ್ಮಣನ ಬಳಿಗೆ ಬಂದು ಅನಂತರ ಸೀತೆಗೂ ನಮಸ್ಕರಿಸಿದನು. ನಮಸ್ಕರಿಸಿ ಸಂತೋಷದಿಂದ ನಾನು ಭರತ ಎಂದು ತನ್ನ ಹೆಸರನ್ನು ಹೇಳಿಕೊಂಡನು. ಕೈಕೇಯಿ ಪುತ್ರನು ಅನಂತರ ಸುಗ್ರೀವನನ್ನು, ಜಾಂಬವಂತನನ್ನು, ಅಂಗದನನ್ನು, ಮೈಂದನನ್ನು, ದ್ವಿವಿಧನನ್ನು, ನೀಲನನ್ನು, ಋಷಭನನ್ನು ಅಪ್ಪಿಕೊಂಡನು. ಮತ್ತು ಸುಷೇಣನನ್ನು, ನಳನನ್ನು, ಗವಾಕ್ಷನನ್ನು, ಗಂಧಮಾದನನ್ನು, ಶರ್ಭನನ್ನು, ಪನಸನನ್ನು ಭರತನು ಅಪ್ಪಿಕೊಂಡನು. ಕಾಮರೂಪಿಗಳಾದ ಆ ವಾನರರು ಮನುಷ್ಯರಂತೆಯೇ ರೂಪತಾಳಿ ಬಹಳ ಸಂತೋಷಗೊಂಡು ಭರತನ ಕ್ಷೇಮವನ್ನು ವಿಚಾರಿಸಿದರು. ಅನಂತರ ಧರ್ಮಿಷ್ಠರಲ್ಲಿ ಉತ್ತಮನಾದ ಮಹಾ ತೇಜಸ್ವಿಯಾದ ರಾಜಪುತ್ರ ಭರತನು ವಾನರ ಶ್ರೇಷ್ಠನಾದ ಸುಗ್ರೀವನನ್ನು ಅಪ್ಪಿಕೊಂಡು, ಸುಗ್ರೀವ, ನಾವು ನಾಲ್ವರಿಗೆ ನೀನು ಐದನೆಯ ಸಹೋದರ, ಸೌಹಾರ್ದದಿಂದ ಮಿತ್ರನಾಗುತ್ತಾನೆ, ಅಪಕಾರ ಮಾಡುವುದು ಶತ್ರುವಿನ ಲಕ್ಷಣ ಎಂದನು. ಅನಂತರ ಭರತನು ವಿಭೀಷಣನಿಗೂ ಸಮಾಧಾನ ವಚನಗಳನ್ನು ವಚನವನ್ನು ಹೇಳುತ್ತಾ, ದೈವಯೋಗದಿಂದ ನಿನ್ನ ಸಹಾಯ ದೊರೆತು ಬಹು ಕಷ್ಟಕರವಾದ ಕೆಲಸವು ನೆರವೇರಿತು ಎಂದು ನುಡಿದನು. ಆಗ ಶತ್ರುಘ್ನನು ರಾಮಲಕ್ಷ್ಮಣರಿಗೆ ನಮಸ್ಕರಿಸಿ ಬಳಿಕ ಸೀತೆಯ ಪಾದಗಳಿಗೆ ವಿನಯದಿಂದ ನಮಸ್ಕರಿಸಿದನು. ದೀನಳಾಗಿ ದುಃಖದಿಂದ ಕೃಶಳಾದ ತಾಯಿಯ ಬಳಿಗೆ ಬಂದು ರಾಮನು ರಾಮನು ತಾಯಿಯ ಮನಸ್ಸನ್ನು ಸಮಾಧಾನಪಡಿಸುತ್ತಾ ಭಕ್ತಿಯಿಂದ ಆಕೆಯ ಪಾದಗಳನ್ನು ಹಿಡಿದುಕೊಂಡನು. ಸುಮಿತ್ರೆಗೂ ಯಶೋವಂತಳಾದ ಕೈಕೇಯಿಗೂ ಅನಂತರ ತಾಯಂದಿರೆಲ್ಲರಿಗೂ ನಮಸ್ಕರಿಸಿ ಪುರೋಹಿತರಾದ ವಸಿಷ್ಠರ ಬಳಿಗೆ ಬಂದನು. ಈ ಸಮಯದ ವೇಳೆಗೆ ಕೈಕೇಯಿಯ ಮನಸ್ಸಿನಲ್ಲಿದ್ದ ಆ ಭಾವವೆಲ್ಲವೂ ಅಳಿತು ಹೊಳೆದು ಹೋಗಿ ಯಾವ ಕಾಲವೋ ಆಗಿ ಹೋಗಿತ್ತು. ಚಿತ್ರಕೂಟಕ್ಕೆ ಬರುವಾಗಲೇ ಆ ಕೈಕೇಯಿಯು ಸಾಕಷ್ಟು ನೊಂದವಳಾಗಿ ಆ ಭಾವವನ್ನೇ, ಅಂದರೆ ರಾಮನಲ್ಲಿದ್ದ ಆ ವಿರೋಧ ಭಾವವನ್ನೇ ತೊರೆದಿದ್ದಳು. ಬಹುಶಃ ಇಷ್ಟು ವರ್ಷಗಳ ಕಾಲ ತಪಸ್ವಿ ಆಕೆ ತಪಸ್ಸಿನಂತೆಯೇ ಶ್ರೀರಾಮನಲ್ಲಿ ಭಕ್ತಿಯನ್ನು ಮೂಡಿಸಿಕೊಂಡಿರಬೇಕು. ಪಟ್ಟಣಿಗರೆಲ್ಲರೂ ಮಹಾಬಾಹುವೇ ಕೌಸಲ್ಯಾನಂದವರ್ಧನ ನಿನಗೆ ಸ್ವಾಗತ ಎಂದು ಕೈಗಳನ್ನು ಜೋಡಿಸಿಕೊಂಡು ರಾಮನಿಗೆ ಹೇಳಿದರು. ಪಟ್ಟಣಿಗರು ಕೈಮುಗಿದು ಹಿಡಿದಿದ್ದ ಸಾವಿರ ಗಟ್ಟಲೆ ಅಂಜಲಿಗಳು ಹೂ ಹೊರಳುತ್ತಿದ್ದ ಕಮಲದ ಮೊಗ್ಗುಗಳಂತೆ ಕಾಣುತ್ತಿರುವುದನ್ನು ರಾಮನು ನೋಡಿದನು. ಧರ್ಮವನ್ನು ಅರಿತವನಾದ ಭರತನು ರಾಮನ ಪಾದುಕೆಗಳನ್ನು ತಾನೇ ಹೊತ್ತು ರಾಮನ ಚರಣಗಳಿಗೆ ತೊಡಿಸಿದನು. ಆಮೇಲೆ ಕೈಗಳನ್ನು ಜೋಡಿಸಿಕೊಂಡು ಭರತನು ರಾಮನಿಗೆ, ರಾಜನೇ, ನಿನ್ನ ಈ ರಾಜ್ಯವನ್ನು ಇದುವರೆಗೆ ರಕ್ಷಿಸಿದನು, ರಾಜ್ಯವನ್ನು ಹಿಂದಕ್ಕೆ ಕೊಡುತ್ತಿರುವೆನು. ರಾಜನಾಗಿ ನೀನು ಅಯೋಧ್ಯೆಗೆ ಹಿಂತಿರುಗಿ ಹಿಂತಿರುಗಿ ಬಂದುದನ್ನು ನೋಡುತ್ತಿರುವೆನಾದುದರಿಂದ ಈಗ ನನ್ನ ಜನ್ಮ ಸಫಲವಾಯಿತು, ನನ್ನ ಮನೋರಥ ಪೂರ್ಣಗೊಂಡಿತು. ಬೊಕ್ಕಸವನ್ನು, ಧಾನ್ಯಾಗಾರವನ್ನು, ಪಟ್ಟಣವನ್ನು, ಸೈನ್ಯವನ್ನು ನೋಡಬಹುದು. ನಿನ್ನ ತೇಜಸ್ಸಿನ ದೆಸೆಯಿಂದ ಎಲ್ಲವನ್ನೂ ಹತ್ತರಷ್ಟು ಹೆಚ್ಚಿಸಿರುವೆನು ಎಂದನು. ಈ ಮಾತು ಹೇಳುತ್ತಿದ್ದ ಸಹೋದರ ವಾತ್ಸಲ್ಯವುಳ್ಳವನಾದ ಭರತನನ್ನು ಕಂಡು ವಾನರರು ರಾಕ್ಷಸನಾದ ವಿಭೀಷಣನು ಕಣ್ಣಲ್ಲಿ ನೀರು ಸುರಿಸಿದರು. ಏಕೆಂದರೆ ಹಿಂದೆ ಸುಗ್ರೀವನು ತನ್ನ ಅಣ್ಣನಾದಂತಹ ವಾಲಿಯನ್ನು ಕೊಂದೇ ರಾಜ್ಯವನ್ನು ಗಳಿಸಿರುತ್ತಾನೆ. ವಿಭೀಷಣನು ರಾವಣನನ್ನು ಕೊಂದು ರಾಜ್ಯವನ್ನು ಗಳಿಸಿರುತ್ತಾನೆ. ಇಲ್ಲಿ ಭರತನಾದರೂ ಇಷ್ಟು ವರ್ಷಗಳ ಕಾಲ ರಾಮನಿಗಾಗಿಯೇ ಕಾದಿದ್ದು ಆ ರಾಮನ ರಾಜ್ಯವನ್ನು ರಾಮನ ಹೆಸರಿನಲ್ಲಿಯೇ ನೋಡಿಕೊಂಡು ಈಗ ಶ್ರೀರಾಮನು ಬಂದಾಗ ಅದೆಲ್ಲವನ್ನು ಆತನ ಪದತಲದಲ್ಲಿ ಸಮರ್ಪಿಸಿ ಆತನ ದಾಸಾನುದಾಸನಾಗಿರುತ್ತಾನೆ. ಆ ಬಳಿಕ ಅತಿ ಸಂತೋಷದಿಂದ ರಾಮನು ಭರತನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆ ವಿಮಾನದಿಂದಲೇ ಸೇನಾ ಸಮೇತನಾಗಿ ಭರತನ ಆಶ್ರಮಕ್ಕೆ ತೆರಳಿದನು. ಭರತಾಶ್ರಮಕ್ಕೆ ಸೇನಾ ಸಮೇತ ಬಂದು ಸೇರಿ ರಾಮನು ವಿಮಾನದ ಮೇಲ್ಗಡೆಯಿಂದ ಕೆಳಕ್ಕಿಳಿದು ನೆಲದ ಮೇಲೆ ನಿಂತನು. ಅನಂತರ ರಾಮನು ಸರ್ವೋತ್ತಮವಾದ ಆ ವಿಮಾನಕ್ಕೆ, ನಿನಗೆ ಅನುಜ್ಞೆ ಕೊಡುತ್ತೇನೆ, ಇನ್ನು ನೀನು ಇನ್ನು ಮೇಲೆ ನೀನು ಕುಬೇರ ದೇವನಿಗೆ ವಾಹನವಾಗಿರು, ಹೋಗು ಎಂದು ಹೇಳಿದನು. ಅಂದರೆ ವಿಭೀಷಣನು ಯಾವ ವಾಹನವನ್ನು, ಪುಷ್ಪಕ ವಿಮಾನವನ್ನು ಶ್ರೀರಾಮನಿಗೆ ಅರ್ಪಿಸಿದ್ದನೋ ಅದನ್ನು ಅದರ ಮೂಲ ಒಡೆಯನಾದಂತಹ ಕುಬೇರನಿಗೆ ಶ್ರೀರಾಮನು ಮರಳಿಸುತ್ತಾನೆ. ರಾಮನಿಂದ ಅನುಜ್ಞೆ ಪಡೆದ ಸರ್ವೋತ್ತಮವಾದ ಆ ವಿಮಾನವು ಆ ಬಳಿಕ ಉತ್ತರ ದಿಕ್ಕಿಗೆ ಹೊರಟು ಕುಬೇರನ ನಿವಾಸ ಸ್ಥಳಕ್ಕೆ ಹೊರಟು ಹೋಯಿತು. ಬೃಹಸ್ಪತಿಗೆ ದೇವರಾಜನಾದ ಇಂದ್ರನು ಹೇಗೋ ಹಾಗೆ ರಾಮನು ತನ್ನ ಆತ್ಮನಿಗೆ ಸಮವೆಂದು ಭಾವಿಸಿದ್ದ ಪುರೋಹಿತ ವಸಿಷ್ಠರನ್ನು ಶುಭಕರವಾದ ಪ್ರತ್ಯೇಕ ಆಸನದಲ್ಲಿ ಕುಳ್ಳಿರಿಸಿ ಅವರ ಚರಣಗಳನ್ನು ಚೆನ್ನಾಗಿ ಒತ್ತಿ ಅವರೊಡನೆಯೇ ಕುಳಿತುಕೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಮೂವತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.